ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 476ನೆಯ ನಾಮ ಆರಕ್ತವರ್ಣ, ಕೆಂಪು ಮಿಶ್ರಿತ ಶ್ವೇತವರ್ಣವನ್ನು ಹೊಂದಿರುವಂಥವಳು. ವಿಶುದ್ಧ ಚಕ್ರದಲ್ಲಿರುವಂತಹ ಡಾಕಿನಿ ದೇವಿ ನಸುಕೆಂಪು ವರ್ಣದಿಂದ ಕಂಗೊಳಿಸ್ತಾ ಇದ್ದಾಳೆ. ಈ ನಸುಕೆಂಪು ವರ್ಣ ಅಂದರೆ ಆರೋಗ್ಯದ, ಪುಷ್ಟಿಯ, ಕಾಂತಿಯಿಂದ ತುಂಬಿರುವಂಥದ್ದು. ಅಂತಹ ಲಾವಣ್ಯದಿಂದ ಹೊಳಿತಾ ಇದ್ದಾಳೆ, ಶೋಭಾಯಮಾನಳಾಗಿದ್ದಾಳೆ ಆ ತಾಯಿ. 477ನೆಯ ನಾಮ ತ್ರಿಲೋಚನ, ಮೂರು ಕಣ್ಣುಗಳನ್ನು ಹೊಂದಿದ್ದಾಳೆ. ಆಕಾಶದಲ್ಲಿ ಕಾಣುವಂತಹ ಸೂರ್ಯ, ಚಂದ್ರ, ನಕ್ಷತ್ರಗಳೇ ಆ ಜಗನ್ಮಾತೆಯ ಮೂರು ಕಣ್ಣುಗಳು ಅಂತ ವರ್ಣಿಸಲಾಗಿದೆ. ಅಂತಹ ದಿವ್ಯವಾದಂತಹ ಮೂರು ನೇತ್ರಗಳನ್ನು ಹೊಂದಿ ಶೋಭಾಯಮಾನಳಾಗಿರುವಂಥವಳು ಆ ಜಗನ್ಮಾತೆ. 478ನೆಯ ನಾಮ ಖಟ್ವಾಂಗಾದಿ ಪ್ರಹರಣ, ಖಟ್ವಾಂಗ ಮೊದಲಾದಂತಹ ಆಯುಧಗಳನ್ನು ಧರಿಸಿದಾಳೆ. ಈ ಮಂಚದ ಕಾಲು ಅಥವಾ ಮನುಷ್ಯ ಕಪಾಲವನ್ನು ತುದಿಯಲ್ಲಿ ಹೊಂದಿರುವಂತಹ ದಂಡಕ್ಕೆ ಖಟ್ವಾಂಗ ಅನ್ನುವಂತಹ ಹೆಸರಿದೆ. ದುಷ್ಟ ಸಂಹಾರ ಕಾರ್ಯದಲ್ಲಿ ತಾಯಿ ಆ ಅಸುರರ ಸಂಹಾರಕ್ಕಾಗಿ, ದುಷ್ಟ ಸಂಹಾರಕ್ಕಾಗಿ ಅನೇಕ ವಿಧವಾದಂತಹ ಆಯುಧಗಳನ್ನು ಧರಿಸಿರ್ತಾಳೆ. ಭಯಂಕರವಾದಂತಹ ಆಕೃತಿಯನ್ನು ಹೊಂದಿ ಆಗ ಆಕೆ ಭಯಂಕರವಾದಂತಹ ಆಯುಧಗಳನ್ನು ಧರಿಸಿ ದುಷ್ಟ ಸಂಹಾರ ಕಾರ್ಯದಲ್ಲಿ ಮಗ್ಧಳಾಗಿರ್ತಾಳೆ. 479ನೆಯ ನಾಮ ವದನೈಕ ಸಮನ್ವಿತ, ಒಂದೇ ಒಂದು ಮುಖವನ್ನು ಹೊಂದಿರುವಂಥವಳು. ವಿಶುದ್ಧ ಚಕ್ರ ಆಕಾಶ ತತ್ವವನ್ನು ಹೊಂದಿದೆ. ಆಕಾಶ ಒಂದೇ, ಹಾಗೆ ಆಕಾಶದ ತತ್ವವುಳ್ಳಂತಹ ಏಕಮುಖವನ್ನು ತಾಯಿ ಹೊಂದಿದ್ದಾಳೆ. ವಿಶುದ್ಧ ಚಕ್ರದಲ್ಲಿ ಆ ಒಂದು ಮುಖವುಳ್ಳಂತಹ ಮಾತೆಯ ಸ್ವರೂಪ.
480ನೆಯ ನಾಮ ಪಾಯಸಾನ್ನ ಪ್ರಿಯ. ಪಾಯಸಾನ್ನದಲ್ಲಿ ಅಭಿರುಚಿಯನ್ನು ಹೊಂದಿರುವಂಥವಳು. ಮೃದುವಾದ ಮಧುರವಾದ ಆಹಾರವನ್ನು ಆಕೆ ಬಯಸ್ತಾಳೆ. ದುಷ್ಟ ಸಂಹಾರವನ್ನು ಮಾಡೋಳು, ಭಯಂಕರವಾದ ಆಕೃತಿಯನ್ನು ಹೊಂದಿರೋಳು, ಆಯುಧಗಳನ್ನು ಧರಿಸೋಳು. ಆದರೂ ಆಕೆ ಬಯಸೋದು ಮೃದುವಾದ ಸ್ನಿಗ್ಧವಾದ ಆಹಾರಗಳನ್ನು ಮಾತ್ರ. 481ನೆಯ ನಾಮ ತ್ವಕ್ಸ್ಥ. ತ್ವಗಿಂದ್ರಿಯದಲ್ಲಿ ನೆಲೆಸಿದಳು. ಸ್ಪರ್ಶಾನುಭವವನ್ನು ನೀಡುವಂತಹ ತ್ವಕ್ ಅಂದರೆ ಚರ್ಮಕ್ಕೆ ಅಭಿಮಾನಿ ದೇವತೆಯಾಗಿದ್ದಾಳೆ ಆ ಜಗನ್ಮಾತೆ. 482ನೆಯ ನಾಮ ಪಶುಲೋಕ ಭಯಂಕರಿ. ಪ್ರಾಣಿಗಳಿಗೆ ಭಯವನ್ನು ಉಂಟು ಮಾಡುವಂಥವಳು. ಲೌಕಿಕ ವ್ಯವಹಾರಗಳಲ್ಲೇ ಸದಾಕಾಲ ಮುಳುಗಿ ಇರುವಂತಹವರ ಅವಿದ್ಯಾ ಕಾರ್ಯಕ್ಕೆ ಭಯಂಕರ ಸ್ವರೂಪಿಣಿಯಾಗಿರ್ತಾಳೆ. ಆಕಾಶ ಅನ್ನೋದು ಇಂದ್ರಿಯ ಮತ್ತು ಪ್ರಾಣಗಳಿಗೆ ಅತೀತವಾಗಿರೋದ್ರಿಂದ ಇಂದ್ರಿಯ ಹಾಗೆ ಪ್ರಾಣ ಕಾರ್ಯಗಳಿಗೆ ಈ ದೇವಿ ಭಯಂಕರಳಾಗಿರ್ತಾಳೆ. ದುಷ್ಟರಿಗೆ ಶಿಷ್ಟರನ್ನು ಕಂಡ್ರೆ ಭಯ, ಕೆಟ್ಟವ್ರಿಗೆ ಒಳ್ಳೆಯವರ ಸ್ವಭಾವನ ಕಂಡ್ರೆ ಎಲ್ಲಿ ತಮ್ಮ ಗುಟ್ಟು ಹೊರಗೆ ಬಂದ್ಬಿಡತ್ತೋ, ಎಲ್ಲಿ ತಮ್ಮನ್ನು ಅವರು ಪ್ರೇರೇಪಿಸ್ಬಿಡ್ತಾರೋ, ಪ್ರಭಾವಿಸ್ಬಿಡ್ತಾರೋ, ಎಲ್ಲಿ ಅವರಿಂದ ತಮ್ಮ ಒಂದು ವೃತ್ತಿಗೆ ಭಂಗವಾಗತ್ತೋ, ಹೀಗೆ ನಾನಾ ತಳಮಳಗಳನ್ನು ಹೊಂದಿ ಒಳ್ಳೆಯವರಿಂದ ದೂರವೇ ಉಳ್ಕೋತಾರೆ. ಹಾಗೆ ದುಷ್ಟರಿಗೆ ಸದಾಕಾಲ ಶಿಷ್ಟರಿಂದ ಭಯ. ಹಾಗೆ ಜಗನ್ಮಾತೆ ಕಂಡ್ರೆ ದುಷ್ಟರಿಗೆ, ಅವಿದ್ಯಾವಶರಾಗಿರುವಂಥವರಿಗೆ, ಪ್ರಾಪಂಚಿಕ ವ್ಯವಹಾರಗಳಲ್ಲೇ ಮುಳುಗಿರುವಂಥವ್ರಿಗೆ ಆ ಸ್ವರೂಪದ ಅರಿವೇ ಆಗದೇ ಇರೋದ್ರಿಂದ ಆಕೆಯನ್ನು ಅರ್ಥೈಸ್ಕೊಳ್ಳೋಕ್ಕೆ ಆಗಲ್ಲ. ಬೃಹದಾರಣ್ಯಕ ಉಪನಿಷತ್ನಲ್ಲಿ ಒಂದು ಮಾತಿದೆ, ಎಲ್ಲವೂ ಒಂದೇ ಅನ್ನುವಂತಹ ಅದ್ವೈತ ತತ್ವ ವಿದ್ಯಾ ವಿಹೀನನನ್ನು ಪಶು ಅಂತ ಅಲ್ಲಿ ಕರೆದಿದ್ದಾರೆ. ಅಥ ಯೋನ್ಯಾಂ ದೇವತಾಮುಪಾಸ್ತಿ ಅನ್ಯೋಸಾವನ್ಯೋ ಅಹಮಸ್ಮೀತಿ ನ ಸ ವೇದ ಯಥಾ ಪಶುರೇವಂ ಸದೇವಾನಾಂ ಅನ್ನುವಂಥ ಒಂದು ಮಾತು ಇದೆ. ಇದು ಬೇರೆ ಅದು ಬೇರೆ ನಾನು ಬೇರೆ ಅಂತ ಅನ್ಯ ದೇವತೆಯನ್ನು ಯಾರು ಉಪಾಸನೆ ಮಾಡ್ತಾನೋ ಅವನು ಅಜ್ಞಾನಿ, ಅವನು ದೇವತೆಗಳಿಗೆ ಪಶು ಸಮಾನ. ಅಂದರೆ ಪರಿಪೂರ್ಣವಾದಂತಹ ಜ್ಞಾನಿಗೆ ಎಲ್ಲವೂ ಒಂದೇ, ಎಲ್ಲವೂ ಆ ಪರತತ್ವದ ಒಂದು ತುಣುಕು, ಪರತತ್ವದಿಂದಲೇ ಹೊರಬಂದಿರುವಂಥದ್ದು ಅನ್ನೋ ಅರಿವಿರೋದ್ರಿಂದ ಆತ ಯಾವುದರಿಂದ ಭಯಗೊಳ್ಳಕ್ಕೆ ಸಾಧ್ಯ? ಅಥವಾ ಯಾವ ಒಂದನ್ನು ಅತಿಯಾಗಿ ಪ್ರೀತಿಸೋಕ್ಕೆ ಸಾಧ್ಯ, ಯಾವುದನ್ನು ತಿರಸ್ಕರಿಸೋಕ್ಕೆ ಸಾಧ್ಯ? ಎಲ್ಲವೂ ಒಂದೇ ಅಂತ ಅರಿವಾದಾಗ ತನಗಾದ ನೋವು ಇನ್ನೊಬ್ಬರಿಗೆ ಆಗತ್ತೆ, ತನಗಾದ ಸಂತೋಷವೇ ಮತ್ತೊಬ್ಬರಿಗಾಗತ್ತೆ ಅಂದಾಗ ಯಾರು ಯಾರನ್ನು ದ್ವೇಷಿಸೋಕ್ಕೆ, ಅಸೂಯೆ ಪಡೋದಕ್ಕೆ ಸಾಧ್ಯವೇ ಆಗಲ್ಲ. ಭಯ ತರಿಸುವಂತಹ ವಸ್ತು ಬೇರೆ, ತಾನು ಬೇರೆ ಅನ್ನೋ ದ್ವಂದ್ವ ಭಾವನೆಯೇ ಆತನಲ್ಲಿರೋದಿಲ್ಲ. ಎಲ್ಲವನ್ನ ಸಮಭಾವದಿಂದ ನೋಡ್ತಾನೆ ಅಂತಹ ಜ್ಞಾನಿಯಾದವನು.
ಯ ಏತಸ್ಮಿನ್ ಉದರಮಂತರಂ ಕುರುತೆ ತತಸ್ಯ ಭಯಂ ಭವತಿ ಅನ್ನುವಂತಹ ತೈತರಿಯ ಉಪನಿಷತ್ತಿನ ಮಾತಂತೆ, ಯಾವನು ಸ್ವಲ್ಪವಾದರೂ ಭೇದವನ್ನು ಮಾಡ್ತಾನೋ ಅವನಿಗೆ ಭಯ ಉಂಟಾಗತ್ತೆ. ದ್ವಿತೀಯಾದ್ವೈ ಭಯಂ ಭವತಿ ಅಂತ ಹೇಳ್ತಾರೆ. ಎಲ್ಲಿ ಎರಡೂ ಅನ್ನೋ ಭಾವನೆ ಬರುತ್ತೋ ಆಗ ಭಯವಾಗತ್ತೆ. ಇನ್ನೊಬ್ರು ಯಾರೋ ಇದ್ದಾರೆ, ಅವರಿಂದ ನಮಗೆ ಕೆಡುಕಾಗತ್ತೆ, ಇನ್ನೊಂದು ವಸ್ತು ಇದೆ ಅದರಿಂದ ಕೆಡುಕಾಗತ್ತೆ ಅನ್ನೋ ಮತ್ತೊಂದು, ನನ್ನನ್ನು ಬಿಟ್ಟು ಮತ್ತೊಂದು ಅಂತಿದ್ರೆ ತಾನೇ ಭಯವಾಗೋದು. ಎಲ್ಲವೂ ನಾನೇ ಅಂದಾಗ ನನ್ನಿಂದ ನನಗೆ ಭಯವಾಗಕ್ಕೆ ಸಾಧ್ಯವೇ ಇಲ್ಲ. ಎಲ್ಲವೂ ನಾನೇ ಅನ್ನೋ ಅರಿವಾದವರು ಯಾವುದರಿಂದ ತಾನೇ ಭಯಗೊಳ್ಳಕ್ಕೆ ಸಾಧ್ಯ? ಯಾರು ಈತ ದ್ವಂದ್ವ ಭಾವನೆಯನ್ನು ಹೊಂದಿರ್ತಾರೋ, ಇದು ಬೇರೆ ಅದು ಬೇರೆ, ನಾನು ಬೇರೆ ಅವರು ಬೇರೆ, ಇಂತಹ ಅಜ್ಞಾನಿಗಳಿಗೆ ಭಯವನ್ನು ಉಂಟು ಮಾಡ್ತಾಳೆ ತಾಯಿ. ಆ ಭಯವನ್ನು ಸುಜ್ಞಾನಿಗಳಿಗೆ ಎಂದೂ ಸಹ ಉಂಟಾಗೋದಿಲ್ಲ. ಕೇವಲ ತಾಯಿಯ ಪರತತ್ವದ ಅರಿವಾಗದೆ ನಾನು ಬೇರೆ ಅದು ಬೇರೆ ಇದು ಬೇರೆ ಅಂತ ಭಾವಿಸುವವರಿಗಷ್ಟೇ ಆ ಭಯ ಕಾಡೋದಕ್ಕೆ ಸಾಧ್ಯವಾಗುತ್ತೆ. 483ನೆಯ ನಾಮ ಅಮೃತಾದಿ ಮಹಾಶಕ್ತಿ ಸಂವೃತ. ಅಮೃತ ಮೊದಲಾದಂತಹ ಮಹಾಶಕ್ತಿಗಳಿಂದ ಆವರಿಸಲ್ಪಟ್ಟಿರುವಂಥವಳು. ಈ ವಿಶುದ್ಧ ಚಕ್ರ 16 ದಳಗಳನ್ನು ಹೊಂದಿದೆ. ಈ 16 ದಳಗಳು 16 ಸ್ವರಾಕ್ಷರಗಳ ತತ್ವವನ್ನು ಹೊಂದಿದೆ. ಅಮೃತದಿಂದ ಅಕ್ಷರದವರೆಗೆ ಇರುವಂತಹ ಈ 16 ಮಹಾಶಕ್ತಿಗಳು ಷೋಡಶದಳ ಕಮಲದಲ್ಲಿ ನೆಲೆಸಿವೆ. ಕಂಠದಲ್ಲಿರುವಂತಹ ಷೋಡಶದಳದ ವಿಶುದ್ಧ ಚಕ್ರದಲ್ಲಿ ನೆಲೆಸಿರುವಂತಹ ದೇವಿ ಈ 16 ಸ್ವರಾಕ್ಷರಗಳ ಅಭಿಮಾನಿ ದೇವತಾ ಶಕ್ತಿಗಳಿಂದ ಆವೃತಳಾಗಿರ್ತಾಳೆ. ಸದಾಕಾಲ ಮಾತೆಯನ್ನು ಆ ದೈವೀ ಶಕ್ತಿಗಳು ಸುತ್ತುವರೆದು ಆಕೆಯ ಸ್ತುತಿಯನ್ನು ಕೊಂಡಾಡ್ತಾ ಇರ್ತಾರೆ. 484ನೆಯ ನಾಮ ಡಾಕಿನೀಶ್ವರಿ, ಡಾಕಿನಿ ದೇವಿ. ಈ ಡಾಕಿನಿ ದೇವಿಯ ಸ್ವರೂಪ ಹೇಗಿದೆ ಅಂತ ಸ್ವಚ್ಛಂದ ತಂತ್ರ ತಿಳಿಸತ್ತೆ. ತಸ್ಮಾದೇಕಾಂಗುಲಾದೂರ್ಧ್ವಂ ವಿಶುದ್ಧಂ ಷೋಡಶಾಕ್ಷರಂ ಮಧ್ಯಗಾ ಡಾಕಿನಿ ಬಾಹ್ಯಪತ್ರೇಷು ಪರಮೇಶ್ವರಿ ಅಮೃತಾದ್ಯಕ್ಷರಾಂತಾಶ್ಚಂದ್ರಬಿಂಬಾಂತದೂರ್ಧ್ವತಃ. ಅನಾಹತ ಚಕ್ರದ ಒಂದು ಅಂಗುಲದ ಮೇಲೆ ಷೋಡಶ ದಳಗಳಿಂದ ಕೂಡಿರುವಂತಹ ವಿಶುದ್ಧ ಚಕ್ರ ಇದೆ. ಅದರ ಮಧ್ಯದಲ್ಲಿ ಡಾಕಿನಿ ಪರಮೇಶ್ವರಿಯಾಗಿ ವಿರಾಜಿಸ್ತಾ ಇರ್ತಾಳೆ. ಅಮೃತದಿಂದ ಅಕ್ಷರದವರೆಗೆ ಇರುವಂತಹ 16 ಶಕ್ತಿ ದೇವತೆಗಳು 16 ದಳಗಳಲ್ಲಿ ನೆಲೆಸಿರ್ತಾರೆ. ಅದರ ಮೇಲೆ ಚಂದ್ರಬಿಂಬ ಇದೆ.
ಬ್ರಹ್ಮವೈವರ್ತ ಪುರಾಣದಲ್ಲಿ ಡಾಕಿನಿ ಅಂದರೆ ದಾಯ ಅಕತಿ ಕುಟಿಲಂ ಗಚ್ಚತಿ ಇತಿ ಡಾಕಿನಿ ಅನ್ನೋ ವರ್ಣನೆ ಇದೆ. ಭಯವನ್ನು ಉಂಟು ಮಾಡೋದಕ್ಕಾಗಿ ವಕ್ರವಾಗಿ ಹೋಗೋಳು ಅಂತ. ವಿಶುದ್ಧ ಚಕ್ರ ಆಕಾಶದ ತತ್ವವಾಗಿ ಇಂದ್ರಿಯ ಮತ್ತು ಪ್ರಾಣಚೇಷ್ಟೆಗಳಿಗೆ ಅತೀತವಾಗಿ ಇಂದ್ರಿಯ ಕಾರ್ಯಗಳಾದ ಅವಿದ್ಯೆಯನ್ನು ನಾಶ ಮಾಡುವಂತಹ ಸ್ವರೂಪವನ್ನು ಅದು ಹೊಂದಿದೆ. ವಿಶುದ್ಧ ಚಕ್ರಕ್ಕೆ ಕೌಮಾರಿ ಅಧಿದೇವತೆ. ಕುತ್ಸಿತಾನ್ ಶತ್ರೂನ್ ಮಾರಯತೀತಿ ಕುಮಾರಿ, ಕುತ್ಸಿತವಾದಂತಹ ಶತ್ರುಗಳನ್ನು ನಾಶಪಡಿಸೋಳ್ ಕುಮಾರಿ. ಇಂತಹ ಶ್ರೀಮಾತೆ ಷೋಡಶ ದಳಗಳುಳ್ಳಂತಹ ವಿಶುದ್ಧ ಚಕ್ರದಲ್ಲಿ ನೆಲೆಸಿ ರಕ್ತವರ್ಣದಿಂದ ಕೂಡಿ ಮೂರು ಕಣ್ಣುಗಳನ್ನು ಹೊಂದಿ ಖಟ್ವಾಂಗ ಅನ್ನುವಂತಹ ಆಯುಧವನ್ನು ಕೈಯಲ್ಲಿ ಹಿಡಿದು ಒಂದು ಮುಖವನ್ನು ಹೊಂದಿ ಪಾಯಸವನ್ನು ಭಕ್ಷಿಸ್ತಾಳೆ. ತ್ವಗಿಂದ್ರಿಯದಲ್ಲಿ ನೆಲೆಸಿ ಪಶುಗಳಿಗೆ ಭಯಂಕರ ಸ್ವರೂಪಿಣಿಯಾಗಿದ್ದಾಳೆ. ಚಂದ್ರಬಿಂಬದಿಂದ ಬರುವಂತಹ 16 ಅಮೃತ ಕಿರಣ ಶಕ್ತಿಗಳಿಂದ ಕೂಡಿ ಡಾಕಿನಿ ಅನ್ನೋ ಹೆಸರಿನಿಂದ ಪೂಜೆಯನ್ನು ಸ್ವೀಕರಿಸ್ತಾಳೆ. ಕಂಠದಲ್ಲಿರುವಂತಹ ವಿಶುದ್ಧ ಚಕ್ರದ 16 ದಳದ ಕಮಲದ ಕರ್ಣಿಕೆಯಲ್ಲಿ ಡಾಕಿನಿ ದೇವಿಯನ್ನು ನ್ಯಾಸ ಮಾಡಿ ಆ ದಳಗಳಲ್ಲಿ ಅದರ ಆವರಣ ಶಕ್ತಿಗಳನ್ನು ಬೀಜಾಕ್ಷರಗಳೊಡನೆ ನ್ಯಾಸ ಮಾಡಿ ಧ್ಯಾನವನ್ನು ಮಾಡಬೇಕು. ಇದು ನಮ್ಮ ವಿಶುದ್ಧ ಚಕ್ರದಲ್ಲಿ ನೆಲೆಸಿರುವಂತಹ ಡಾಕಿನಿ ದೇವಿಯ ಸ್ವರೂಪ. ಅಲ್ಲಿ ನಮ್ಮ ಮನಸ್ಸನ್ನು ದೃಢವಾಗಿ ಕೇಂದ್ರೀಕರಿಸಿ ನಾವು ಧ್ಯಾನವನ್ನು ಮಾಡಿದ್ದೇ ಆದರೆ ಆ ವಿಶುದ್ಧ ಚಕ್ರದ ಅಧಿಷ್ಠಾತೃ ದೇವತೆಯ ಆ ಪರತತ್ವದ ಶಕ್ತಿಯ ಅರಿವನ್ನು ನಾವು ಹೊಂದಬಹುದು. ಈ ಒಂದೊಂದು ನಾಮದಲ್ಲಿ ನಮ್ಮ ಮನಸ್ಸನ್ನು ನೆಲೆ ನಿಲ್ಲಿಸಿ ಆ ಮಾತೆಯ ತತ್ವವನ್ನು ಅರಿಯುವಂತಹ ಪ್ರಯತ್ನವನ್ನು ಮಾಡೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.